ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಹತ್ರ ಎಷ್ಟು ಕಲರ್ ದಾಸವಾಳ ಇದೆ ತೋರಿಸಿ ಅಂತ ಕಮೆಂಟ್ ಮಾಡಿದರು. ಹಂಗಾಗಿ ನಾನು ಇವತ್ತು ಎಷ್ಟು ಕಲರು ದಾಸವಾಳ ಇದೆ ಅನ್ನೋದ್ರ ಬಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಆರೆಂಜ್ ಕಲರು ದಾಸವಾಳ. ಅದ್ರ ಒಳಗಡೆ ಸೆಂಟ್ರಲ್ಲಿ ರೆಡ್ ಥರ ಇದೆ ನೋಡಿ, ರೆಡ್ ಕಲರ್ ಇದೆ. ಇದು ಸಿಂಗಲ್ ಪೆಟಲ್ ದಾಸವಾಳ ಇದು. ಇದು ಒಂದೊಂದು ಸತಿ ಹೂ ಬಿಡ್ತು ಅಂದರೆ ಐದು ಆರು ಇರುತ್ತೆ ಗಿಡದಲ್ಲಿ. ಅಂದರೆ ಒಂತೆ ಕೈನಲ್ಲಿ ನಾವು ಒಂದೊಂದು ಬೊಕ್ಸೆ ಆಗುತ್ತೆ ಒಂದು ಹೂ ಹಿಡ್ಕೊಂಡ್ರೆ, ಅಷ್ಟು ಚೆನ್ನಾಗಿರುತ್ತೆ. ಕಲ್ಲರು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇನ್ನು ಅದ್ರ ಪಕ್ಕದಲ್ಲೇ ನಾನು ಯೆಲ್ಲೋ ಕಲರ್ ದಾಸವಾಳ ಇಟ್ಟಿದ್ದೀನಿ. ಯೆಲ್ಲೋ ಕಲರ್ ಅಂತಂದರೆ ಇದು ಡಬಲ್ ಪೆಟಲು. ನೀವು ಅವಾಗೇ ನೋಡಿದ್ದು ಸಿಂಗಲ್ಲು, ಇದು ಡಬಲ್ ಪೆಟಲು. ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ. ನೋಡಿ, ಫುಲ್ಲು ಯೆಲ್ಲೋ ಕಲರೇನೆ. ಆ ಗಿಡದಲ್ಲಂತೂ ಹೂವು ಮೊಗ್ಗು ತುಂಬ ಇರುತ್ತೆ ಯಾವಾಗಲೂ. ಈ ಗಿಡನೂ ಅಷ್ಟೇ, ಡೈಲಿ ಹೂವು ಇಲ್ಲ ಅನ್ನಂಗಿಲ್ಲ ಈ ಗಿಡದಲ್ಲಿ, ಡೈಲಿ ಹೂವು ಇದ್ದೇ ಇರುತ್ತೆ. ಐದು ಆರು ಅಂತೂ ಮಿಸ್ಸೇ ಇರಲ್ಲ. ಒಂದು ದಿನನೂ ಒಂದು ಹೂವು ಅಂತೂ ಬಿಟ್ಟೇ ಇಲ್ಲ. ಡೈಲಿ ಎರಡು ಮೂರು, ಕನಿಷ್ಠ ಅಂದರೂ ಎರಡು ಮೂರು ಹೂವಂತೂ ಇದ್ದೇ ಇರುತ್ತೆ. ಇನ್ನು ಇಲ್ಲಿ ಪಕ್ಕದಲ್ಲಿ ಇದು ಪಿಂಕು ದಾಸವಾಳ, ಇದು ಸಿಂಗಲ್ ಪೆಟಲ್ ಇದು. ಇದರಲ್ಲೂ ಅಂತೂ ತುಂಬ ಚೆನ್ನಾಗಿ ಹೂವು ಸಿಗುತ್ತೆ. ಇದು ಎಷ್ಟೊಂದು ಹೂವು ಸಿಗುತ್ತೆ ಅಂದರೆ ಅಷ್ಟು ಹೂವು ಸಿಗುತ್ತೆ ಇದು. ಒಂದು ದಿನದಲ್ಲೇ ಒಂದು 10-15 ಹೂವು ಇರುತ್ತೆ ಒಂದು ಗಿಡದಲ್ಲೇ, ಅಷ್ಟು ಚೆನ್ನಾಗಿ ಹೂವು ಬಿಡುತ್ತೆ. ನಾನು ಇವೆಲ್ಲನೂ ದೊಡ್ಡ ಆಲದ ಮರದಿಂದನೇ ತಂದಿರೋದು ದಾಸವಾಳ ಗಿಡನ. ಇದು ಇನ್ನು ಇದು ಒಂಥರ ಕ್ರೀಮ್ ಕಲರು, ಕ್ರೀಮ್ ಕಲರು ಮತ್ತು ಸೆಂಟ್ರಲ್ಲಿ ರೆಡ್ ಕಲರ್ ಐತೆ. ಇದೂ ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದು. ಇದನ್ನು ನಾನು ನಮ್ಮ ಯಜಮಾನ್ರ ಊರಿಂದ ಕಟಿಂಗ್ ತಂದು ನೆಟ್ಟಿದ್ದು ಇದನ್ನು, ಸಸಿಯನ್ನು ನೆಟ್ಟಿರಲಿಲ್ಲ ಇದನ್ನು, ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿದ್ದು ಅದನ್ನು. ಇನ್ನು ಇದು ಪಿಂಕು. ಪಿಂಕು ಅಂದರೆ ಇದರಲ್ಲೂ ಅಷ್ಟೇ ಒಂದು ದಿನ ಬಿಟ್ಟರೆ ಒಂದು 10 ಹೂವು ಏನೋ ಬಿಡುತ್ತೇನೋ ಒಂದೊಂದು ಟೈಮಿಗೆ, ಅಷ್ಟು ಚೆನ್ನಾಗಿ ಹೂವು ಬಿಡುತ್ತೆ ಇದು. ನೋಡಿ, ಇದು ಫುಲ್ಲು ಪಿಂಕೇ ಇದು. ಅಂದರೆ ಇದು ಬುಷಿಯಾಗಿ ಅರಳ್ಕೊಂಬಿಟ್ಟೈತೆ ಗಿಡ, ನೋಡೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ ಇದು. ಇದಕ್ಕೇನು ಎಕ್ಸ್ಟ್ರಾ ಕೇರಿಂಗ್ ಅಂತ ನಾನು ಏನು ಮಾಡಲ್ಲ, ಮಾಮೂಲಿ ಗೊಬ್ಬರ ನಾನು ಏನು ಕೊಡ್ತೀನೋ ಅದೇ ಗೊಬ್ಬರನೇ. ತುಂಬ ಚೆನ್ನಾಗಿ ಹೂವು ಸಿಗುತ್ತೆ ಗಿಡ. ದಾಸವಾಳ ಗಿಡದಲ್ಲಂತೂ ಎಲ್ಲ ಗಿಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡ್ತವೆ. ನನಗೆ ಒಂದು ದಿನದಲ್ಲಿ ಒಂದು 10-15 ಹೂವು ಅಂತೂ ಇದ್ದೇ ಇರುತ್ತೆ ಈ ಗಿಡದಲ್ಲಿ. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಇನ್ನು ಇದ್ರ ಪಕ್ಕದಲ್ಲಿ ಇದು ಡಬಲ್ ಪೇಟಲು. ನೀವು ಆವಾಗಲೇ ಪಿಂಕ್ ನೋಡಿದ್ದು ಅದು ಸಿಂಗಲ್ ಪೇಟಲು, ಇದು ಡಬಲ್ ಪೇಟಲು. ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ. ಇದು ಅಷ್ಟೇ ಎಷ್ಟೊಂದು ಹೂವು ಬಿಡುತ್ತೆ ಅಂದರೆ ಎಲೆಗೆ ಒಂದೊಂದು ಹೂವು ಬಿಡುತ್ತೆ ನೋಡಿ. ಅದು ಅಂದರೆ ಚಿಕ್ಕದಾದ್ರೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಇದು ಅಷ್ಟೇ ರೆಡ್ದು, ಅದು ಡಬಲ್ ಪೇಟಲು. ಡಬಲ್ ಪೇಟಲಲ್ಲಿ ಚಿಕ್ಕದು ಇದೆ, ದೊಡ್ಡದು ಇದೆ. ಇನ್ನೊಂದು ದೊಡ್ಡದು ಅದು ಅಷ್ಟೇ ಒಂದೊಂದು ಬೊಗಸೆ ಅಷ್ಟು ಅಗಲ ಹೂವು ಅರಳುತ್ತೈತೆ ಅದು. ಇದು ಚಿಕ್ಕದು, ಚಿಕ್ಕದಾದ್ರೂ ಎಲೆಗೆ ಒಂದೊಂದು ಹೂವು ಬಿಡುತ್ತೆ ಇದು. ಇದೇ ಒಂಥರ ಕಲ್ಲರು, ಅದೇ ಒಂಥರ ಕಲ್ಲರು.
ದಾಸವಾಳ ಗಿಡಕ್ಕೆ ನಾನೇನು ಅದಕ್ಕೆ ಅಂತಲೇ ಸಪ್ರೇಟಾಗಿ ಅಂತ ಏನು ಕೇರ್ ಮಾಡೋದಿಲ್ಲ. ಮಾಮೂಲಿ ನಾನು ಎಲ್ಲ ಗಿಡಗಳಿಗೂ ಏನು ಗೊಬ್ಬರ ಕೊಡ್ತೀನೋ ಅದೇ ಗೊಬ್ಬರನೇ ಕೊಡೋದು. ನೋಡಿ, ಇದು ಅಷ್ಟೇ. ನೋಡಿ, ಇದೂ ಡಬಲ್ ಪೆಟಲು, ಇದು ಪಿಂಕು. ಅದು ಪಿಂಕು ಅಂದರೆ ಒಂಥರ ರೆಡ್ಡು ಪಿಂಕು ಎರಡು ಮಿಕ್ಸಲ್ಲಿ, ಅಂದರೆ ಅದು ನೋಡೋಕೆ ಹಂಗೆ ಕಾಣಿಸುತ್ತೆ ಕ್ಯಾಮ್ರಾದಲ್ಲಿ. ಇದು ಅಷ್ಟೇ ನೋಡಿ, ಆರೆಂಜ್ ಕಲರು, ಇದು ಡಬಲ್ ಪೆಟಲು. ಡಬಲ್ ಪೆಟಲ್ ಅಂತೂ ತುಂಬ ಚೆನ್ನಾಗಿರ್ತವೆ. ನನ್ನ ಹತ್ರ ಇರೋ ದಾಸವಾಳ ಗಿಡದಲ್ಲಿ ಒಂದು ದಿನನೂ ಹೂವು ಇಲ್ಲ ಅನ್ನೋಂಗೆ ಇಲ್ಲ. ಡೈಲಿ 3-4, ಕನಿಷ್ಠ ಅಂದರೆ 3-4 ಹೂವು ಇದ್ದೇ ಇರುತ್ತೆ. ನೋಡಿ, ಇದು ಅಷ್ಟೇ, ಇದು ರೆಡ್ ಕಲರು, ಮಧ್ಯದಲ್ಲಿ ಯೆಲ್ಲೋ ಕಲರ್ ಇದೆ ನೋಡಿ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗೈತೆ. ಮೊದಲು ನೋಡಿದ್ರಲ್ಲ ಆರೆಂಜ್ ಕಲರು ಡಬಲ್ ಪೆಟಲು, ಅದು ಇದನ್ನು ಒಟ್ಟಿಗೆ ತಗೊಬಂದಿದ್ದು ನಾನು, ತುಮಕೂರಲ್ಲಿ ತಗೊಬಂದಿದ್ದು. ಇದು ಇನ್ನು ಸಿಂಗಲ್, ಇದು ಸಿಂಗಲ್ ಪೆಟಲ್ ದಾಸವಾಳ ಹೂವು ಇದು. ಇದೂ ಅಷ್ಟೇ, ಒಂದು ದಿನಕ್ಕೆ ಎಷ್ಟೊಂದು ಹೂವು ಬಿಡುತ್ತೆ ಅಂದರೆ 10-15 ಹೂವು ಇದ್ದೇ ಇರುತ್ತೆ ಈ ಗಿಡದಲ್ಲಂತೂ. ನೋಡಿ, ಇದು ಅಷ್ಟೇ, ಇದು ಎಷ್ಟು ಉದ್ದ ಹೋಗಿದೆ ನೋಡಿ, ಆವಾಗಲೇ ತೋರಿಸ್ದೆ ನೋಡಿ ನಿಮಗೆ ಸಿಂಗಲ್ ಪೆಟಲ್ ಡಬಲ್ ಪೆಟಲು ಅಂತ. ಅದು ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಇನ್ನು ಇದೂ ಅಷ್ಟೇ ಪಿಂಕ್, ಇದು ಪಿಂಕು ಸಿಂಗಲ್ ಪೆಟಲು. ನಾನು ಇದನ್ನು ದೊಡ್ಡಾಲದ ಮರದಿಂದನೇ ತಗೊಂಡು ಬಂದಿದ್ದು. ಇದೂ ಅಷ್ಟೇ ಎಷ್ಟೊಂದು ಹೂವು ಬಿಡುತ್ತೆ ಅಂದರೆ ತುಂಬ ಹೂವು ಬಿಡುತ್ತೆ. ಒಂದು ದಿನದಲ್ಲಿ ಹೆಂಗಿಲ್ಲ ಅಂದರೂ ನಮಗೆ 10-15 ಹೂವು ಇದ್ದೇ ಇರುತ್ತೆ. ಒಂದೊಂದು ದಾಸವಾಳ ಗಿಡದಲ್ಲೇ 10-15 ಹೂವು ಇದ್ದೇ ಇರುತ್ತೆ. ನೀವೇ ನೋಡ್ತಾ ಇರ್ಬೋದು ಅಲ್ಲಿ ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ಒಟ್ಟು ನನ್ನ ಹತ್ರ ಎಷ್ಟು ಕಲರ್ ದಾಸವಾಳ ಇದೆ ಅಂದರೆ 10 ಕಲರ್ ದಾಸವಾಳ ಇದೆ. ಇವಿಷ್ಟು ನನ್ನ ದಾಸವಾಳ ಹೂವಿನ ಕಲೆಕ್ಷನ್ನು. ನೋಡಿದ್ರಲ್ಲ, ಖುಷಿ ಆಯಿತಾ ನಿಮಗೆ ನನ್ನ ದಾಸವಾಳ ಗಿಡ ನೋಡಿ? ಖುಷಿಯಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.